Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಇವತ್ತು ಫ್ರೈಡೇ ವ್ಲಾಗ್ ಆಗಿದ್ದೆ. ಸ್ಪೆಷಲ್ ಏನಪ್ಪ ಅಂದರೆ, ಅವತ್ತು ಬೆಂಗಳೂರಿಗೆ ಹೋಗೋಣ ಅಂತ ಅಂದ್ಕೊಂಡು ರೆಡಿಯಾಗಿದ್ವಿ. ಸೊ ಎರಡು ಗಂಟೆ ಟ್ರೈನ್ ಇದೆ, ಸೊ ಅದಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ವಿ. ಅದಕ್ಕೆ ನನ್ನ ಮಗಳು ಅಂಗನವಾಡಿಗೆ ಹೋಗಿದ್ಲು, ನಾನೇ ಹೋಗಿ ಕರ್ಕೊಂಡು ಬಂದೆ. ಇನ್ನು ನನ್ನ ಹಸ್ಬೆಂಡು ಅವ್ರ ವರ್ಕ್ ಮುಗ್ದಿಲ್ಲ ಅಂತ ಇನ್ನೂ ಮನೆಗೆ ಬಂದಿಲ್ಲ. ಇನ್ನು ನಮ್ಮ ಅತ್ತೆ ಬಂದಿದ್ದರು ಅವತ್ತು, ಏನೋ ಅವ್ರಿಗೆ ಕೆಲಸ ಇತ್ತು ಅಂತ ಹೇಳಿ ಬಂದಿದ್ದರು. ಸೊ ನನ್ನ ಮಗಳು, ಚಿಕ್ಕ ಮಗಳನ್ನ ಆಟ ಆಡಿಸ್ತಾ ಅವರು ಹೊರಗಡೆ ಕೂತಿದ್ರು. ಇನ್ನು ನಾನು ಫೈನಲಾಗಿ ರೆಡಿಯಾಗಿದ್ದೀನಿ. ಇನ್ನು ನನ್ನ ಮಕ್ಕಳನ್ನ ರೆಡಿ ಮಾಡಿಲ್ಲ. ಏನಂದರೆ ಇವತ್ತು ಫ್ರೈಡೇ ಅಲ್ವಾ, ಸೊ ಅದಕ್ಕೆ ವಾರ ಮಾಡೋಣ ಅಂತ ಅಂದ್ಕೊಂಡು ನಾನು ಪೂಜೆ ಎಲ್ಲ ಮುಗಿಸಿ ಆಲ್ರೆಡಿ ಲಗೇಜೆಲ್ಲ ಪ್ಯಾಕಿ ಮಾ ಪ್ಯಾಕ್ ಮಾಡಿಟ್ಟು ಇನ್ನು ನನ್ನ ಮಕ್ಳಿಗೆ ರೆಡಿ ಮಾಡಬೇಕಾಗಿತ್ತು. ನನ್ನ ಹಸ್ಬೆಂಡ್ ಇನ್ನೂ ಬರೋದು ಲೇಟ್ ಅಲ್ವಾ ಅಂತ ಅಂದ್ಕೊಂಡು ಹಂಗೆ ಸುಮ್ಮನೆ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ಕೊತಾಯಿದ್ದೆ. ನನ್ನ ಮಗಳು ಬಂದು ಆ ಥರ ಅಮ್ಮ ಬ್ಯಾಗು ಬ್ಯಾಗ್ ತೋರಿಸೋಣ ಬಮ್ಮ ಅಂತ ಅಂದ್ಕೊಂಡು ಬ್ಯಾಗೆಲ್ಲ ಇದು ಮಾಡ್ತಿದ್ಲು. ಇನ್ನು ನಮ್ಮ ಅತ್ತೆನ ನಮ್ಮ ಆಫೀಸ್ ಹತ್ರ ಬಿಟ್ಬಿಟ್ಟು ಆಮೇಲೆ ನಾವು ಟ್ರೈನಿಗೆ ಲೇಟ್ ಆಗುತ್ತೆ ಅಂತ ಹೋಗ್ತಾಯಿದ್ವಿ. ಬಟ್ ನಾವು ಎರಡು ಹತ್ತು ಟ್ರೈನ್ ಇತ್ತು ಬೆಂಗಳೂರಿಗೆ, ಪಾಂಡವಪುರ ಸ್ಟೇಷನ್ಗೆ ಹೋಗಬೇಕಾಗಿತ್ತು. ಸೊ ಅದಕ್ಕೆ ಹೋಗ್ತಾಯಿದ್ದೋ. ಆದರೆ ನನ್ನ ಹಸ್ಬೆಂಡ್ ಬರೋದು ಲೇಟಾಯಿತು. ಇನ್ನು ಬಂದು ನನ್ನ ಮಕ್ಕಳು ಎಲ್ಲ ರೆಡಿ ಮಾಡ್ಕೊಂಡು ನಾನು ಕರ್ಕೊ ಹೋಗೋಷ್ಟರಲ್ಲಿ ಟೈಮ್ ಆಗಿಬಿಟ್ಟಿತ್ತು. ನಾವು ಕೆ ಆರ್ ಪೇಟೆಯಲ್ಲಿದ್ದಾಗಲೇ ಒಂದು ಮುಕ್ಕಾಲಾಗಿತ್ತು. ಸೊ ಅದಕ್ಕೆ ಏಳು ಗಂಟೆ ಟ್ರೈನ್ ಸಿಗಲ್ಲ ಅಂತ ಹೇಳಿ ಹೋಗೋಣ ನೋಡೋಣ, ಹೋದರೆ ನಾಲ್ಕು ಗಂಟೆ ಟ್ರೈನ್ಗೆ ಹೋಗೋಣ, ಇಲ್ಲಾಂದರೆ ಬಸ್ಸಿಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಹೋಗ್ತಾಯಿದ್ದೀವಿ. ಇನ್ನು ಫೈನಲಿ ನಾವು ಹೋಗೋಷ್ಟರಲ್ಲಿ, ಪಾಂಡವಪುರ ಸ್ಟೇಷನ್ಗೆ ಹೋಗೋಷ್ಟರಲ್ಲಿ ಆಲ್ರೆಡಿ ಟೈಮ್ ಬಂದು ಎರಡು ಹೊತ್ತಾಗಿತ್ತು. ಟ್ರೈನ್ ಆಗಲೇ ಮೂವ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಬೇಡ, ನಾಲ್ಕು ಗಂಟೆ ಬಸ್ಸಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಮಕ್ಕಳೆಲ್ಲ ಇರ್ತಾರಲ್ವ, ಟೂ ಅವರ್ಸ್ ಎಲ್ಲ ಜರ್ನಿ ಅಂದರೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಟ್ರೈನ್ಗೆ ಹೋದರೆ ಅವ್ರಿಗೆ ಸರಿಯಾಗುತ್ತೆ, ಅವರೆಲ್ಲ ಫ್ರೀಯಾಗಿ ಆಟಾಡ್ಕೊಂಡು ಹೋಗ್ಬೋದು ಅಂತ ಡಿಸೈಡ್ ಮಾಡಿಕೊಂಡು ಪಾಂಡವಪುರಕ್ಕೆ ಹೋದ್ವಿ. ಪಾಂಡವಪುರದಲ್ಲಿ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತಲ್ಲ ಎರಡು ಹೊತ್ತು. ಸೊ ಅದಕ್ಕೆ ಪಾ ಮಕ್ಳಿಗೆ ಊಟ ತಿನ್ನಿಸ್ಕೊಂಡು ನಾವು ಊಟ ತಿನ್ನೋಣ ಅಂತ ಅಂದ್ಕೊಂಡು, ನನ್ನ ಮಗಳು ಅವಾಗ ತಾನೇ ಜಸ್ಟು ಮಲಗಿದ್ದಿದ್ಲು. ಸೊ ಅದಕ್ಕೆ ಊಟ ತಿನ್ನೋಣ ಊಟ ತಿನ್ನೋಣ ಅಂದ್ಕೊಂಡು ಹೋದೋ. ಫೈನಲಾಗಿ ನಾನು ಡಯೇಟು ಡಯೇಟ್ ಅಂತ ಹೇಳಿ ನಾನು ರೈಸೇ ತಿಂದಿರಲಿಲ್ಲ ಫ್ರೆಂಡ್ಸ್. ಏನೋ ಗೊತ್ತಿಲ್ಲ, ವೆಯ್ಟು ಸ್ಟ್ರಕ್ ಆಗಿಬಿಟ್ಟಿದೆ. ಸೊ ನಾನು ಆಗಲೇ ಊಟ ತಿಂದು ಏನು ಫಿಫ್ಟೀನ್ ಊಟ ತಿಂದು ಅಲ್ಲ, ಸಾರಿ, ಊಟ ತಿಂತೀನಿ ಬಟ್ ರೈಸ್ ತಿಂದು ಏನು ಫಿಫ್ಟೀನ್ ಡೇಸ್ ಆಗಿತ್ತು. ಸೊ ತುಂಬ ಬಿರಿಯಾನಿ ತಿನ್ನಬೇಕು ಅನ್ನಿಸ್ತೈತೆ ಫ್ರೆಂಡ್ಸ್. ಸೊ <laughs> ನನ್ನ ಫೇವ್ರೇಟು, ಅದಕ್ಕೆ ಮಾತೆಗೆ ತಿಂದ್ಬಿಡೋಣ. ಹೆಂಗಿದ್ರು ಹೊರ್ಗಡೆ ಹೋದರೆ ನಾನು ವೆಯ್ಟ್ ಕಂಟಿ ವೆಯ್ಟ್ ಲಾಸ್ ಜರ್ನಿ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಅದಕ್ಕೆ ತಿನ್ನೋಣ ಅಂತ ಅಂದ್ಕೊಂಡು ಬಿರಿಯಾನಿ ಬ್ಯಾಟಿಂಗ್ ಮಾಡಿದ್ದೆ ಮಾಡಿದ್ದು ಫ್ರೆಂಡ್ಸ್. ಸೊ ಫೈನಲಿಗೆ ತಿಂಡಿ ಮಾಡ್ಕೊತ ನಾ ಹೋಗೋಣ ನಿಧಾನಕ್ಕೆ ತಿಂಡಿ, ಸಾರಿ ತಿಂಡಿ ಅಂತೀನಿ, ಊಟ ಎಲ್ಲ ಮಾಡಿ ಊಟ ಮುಗಿಸೋಷ್ಟ್ರಲ್ಲಿ ಇನ್ನೇನು ಮೂರು ಗಂಟೆ ಆಯಿತು.
ಹಂಗೆ ಸರಿ ಆಯಿತು ಹೋಗೋಣ ಅಂತ ಅಂದ್ಕೊಂಡು ಅಲ್ಲೇ ಆಟ ಆಡ್ಕೊ ಆಟ ಆಡ್ಕೊಂಡು ಕೂರ್ಸಿ ಆಟ ಆಡ್ಸೋಣ ಪಾಪರ್ನ ಅಂತ ಅಂದ್ಕೊಂಡು ಹಂಗೆ ಹೋದ್ವಿ ರೈಲ್ವೆ ಸ್ಟೇಷನ್ಗೆ. ನಾವು ಮೂರು ಹತ್ತು ಮೂರು ಕಾಲಿಗೆಲ್ಲ ರೈಲ್ವೆ ಸ್ಟೇಷನಲ್ಲಿ ಇದ್ವಿ. ನೋಡಿ ಫ್ರೆಂಡ್ಸ್, ನಾಲ್ಕು ನಾಲ್ಕು ಗಂಟೆ ಟ್ರೈನ್ಗೆ ಒನ್ ಅವರ್ ಮುಂಚೆನೇ ಹೋಗಿದ್ದೀವಿ. ಸೊ ಅಲ್ಲೇ ನನ್ನ ಮಕ್ಕಳನ್ನೆಲ್ಲ ಹಂಗೆ ಆಟ ಆಡಿಸ್ಕೊತ ಅಲ್ಲೇ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಬನ್ನಿ ನೋಡೋಣ. ಮೂರು ಕಾಲಾಗಿತ್ತು. ಸೊ ಅದಕ್ಕೆ ಅಲ್ಲಿ ಅಲ್ಲೇ ವೆಯ್ಟ್ ಮಾಡಬೇಕಿತ್ತಲ್ವ ಟ್ರೈನ್ ಬರೋ ತನಕ. ಅಲ್ಲೇ ಕಾರೊಳಗಡೆನೇ ಕೂತ್ಕೊಂಡು ವೆಯ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬೇಡ ಇಲ್ಲಿ ಕಾರೊಳಗಡೆ, ಅಲ್ಲಾದರೆ ಪಾಪ ಮಕ್ಳುಗಳಿಬ್ರು ಓಡಾಡ್ಕೊಂಡು ಆಟಾಡ್ತಾರಲ್ವ ಅಂತ ಅಂದ್ಕೊಂಡು ಅಲ್ಲೇ ಸೈಡಲ್ಲಿ ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡು ಹೋದ್ವಿ. ಇನ್ನು ಟ್ರೈನ್ ಬರೋದು ನಾಲ್ಕು ನಾಲ್ಕು ಹತ್ತು. ಹ್ಞೂ ನೋಡಿ ಫ್ರೆಂಡ್ಸ್, ಟ್ರೈನ್ಗೆ ಅಂತಲೇ ಒನ್ ಅವರ್ ಮುಂಚೆನೇ ಹೋಗಿದ್ದೀವಿ. ಇನ್ನು ಹೋಗ್ತಾ ಇದ್ದೀವಿ, ನೋಡೋಣ ಬನ್ನಿ. ಬನ್ನಿ ಇಲ್ಲಿಗೆ ಹೋಗೋದ. ಹ್ಞೂ ಮೆಲ್ಲಗೆ ಬಾ ನಾವು, ಸಾಕು ನಿಂತ್ಕೊಳ್ಳಿ.
ಸ್ಟೈಲಿಶ್ ಆಗಿ. ಹ್ಞೂ ಹ್ಞೂ
ಓಹ್ ನಾವು ಯಾಕೆ ನೀನು ಸಪ್ಕಿದೆಯಲ್ಲ, ಹೋಗೋದು ಬೇಡವಾ ಬೆಂಗಳೂರಿಗೆ? ಹೋಗೋದಕ್ಕೆ ಏರ್ಪೇಟೆಗೆ ಹೋಗೋದ ಹಂಗಾದ್ರೆ?
ಬೈಲಿ ಮಗಳೇ, ನಾನು ಬೈಲಿ ಬೈಲಿಗ ನಾನೇನೋ ಮಾಡ್ತೀನಿ ಬೈಲಿಗ ಸ್ಟೈಲಿಶ್.
ಇರೋ ಕೆ ಆರ್ ಪೇಟೆಗೆ ಹೋಗೋದ ಅಂತ. ಇವಳ ಸ್ವೆಟ್ರ್ ಸ್ವೆಟ್ರ್ ಹೋಗತ್ತ.
ಬೈಲಿಗೆ ಇಲ್ಲಿ ಬೈಲಿಗೆ ಓ ಇಲ್ಲಿ ಬೈಲಿಗೆ ಬಂಗಾರಿ ಈಗ ಬರ್ತದ ಬಾಯಿಗ ಟ್ರೈನ್ಗಳು.
ಆನೆ ಅಲ್ಲ ಟ್ರೈನು.
ಟ್ರೈನು ಹಿಂಗೆ ಬರ್ತದೇನು?
ಟ್ರೈನ್
ಹಂಗಲ್ಲ, ಹಿಂಗೆ ಹೋಗೋದು ಬೆಂಗಳೂರಿಗೆ, ಹಿಂಗೆ ಬರೋದು.
ಅವನು ಬಾಯ್ಲಿಲ್ಗೆ ಏನು
ಅಪ್ಪ ಇನ್ನೇನ್ ಬರ್ತದೆ ಅಂತ ಅಕ್ಕ ಅಲ್ಲಿ ತೋರಿಸ್ತಾ
ಇನ್ನೂ ಲೇಟ್.
ತೋರಿಸ್ತಾ ಇದ್ದಾರೆ.
ಹಿಂಗೆ ಬರುತ್ತದೆ ಅವ.
ಹ್ಞೂ ಏನಿದು ಆಟ? ಅಲ್ಲೇ ಅಲ್ಲೇ ಇರಲಿ ಪ್ರಸಣ. ಟ್ರೈನ್ ಬಂದಮೇಲೆ, ಟ್ರೈನ್ ಬಂದ ತಕ್ಷಣ ಹೋಯ್ತೀವಿ. ಒಳ್ಳೆ ಕುತ್ಕೊಂಡಳು ಅನಮ್ಮ. ನೀನು ಹಂಗೆ ನೋಡ್ಕೊಂಡು ನಿಂತ್ಕೊ ನಿಮ್ಮ ಅಕ್ಕನ್ನ. ಅನಮ್ಮ ನಿಮ್ಮ ಅಕ್ಕನ ನೋಡ್ಕೊಂಡು ನಿಂತ್ಕೊ ಹಂಗೆ ನೀನು.
ನಿಧಾನ
ಬತ್ತು ಬತ್ತು ಟ್ರೈನ್ ಬತ್ತು.
ಇದು ನಿಲ್ಸಲ್ವೇನ?
ಏಯ್ ಇದೇ ಕಣ್ಬಾ, ಕೈ ಕೊಡು.
ಹಿಂದಕ್ಕೆ ಹಿಂದಕ್ಕೆ.
ಸೊ ಟ್ರೈನಲ್ಲಿ ಹತ್ತಿ ಕೂತಿದ್ದೀವಿ, ಹೋಗ್ತಾ ಇದ್ದೀವಿ ನಮ್ಮ ಬೆಂಗಳೂರಿಗೆ. ಇವಾಗ ನಾಲ್ಕು ನಾಲ್ಕು ಹತ್ತಕ್ಕೆ ಟ್ರೈನ್ ಬಂತು. ಸೊ ನಾವು ಹೋಗೋಷ್ಟರಲ್ಲಿ ಎಷ್ಟಾಗುತ್ತೋ ಗೊತ್ತಿಲ್ಲ, ನೋಡೋಣ ಬನ್ನಿ. ನನ್ನ ಮಗಳು ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾಳೆ ಟ್ರೈನಲ್ಲಿ.
ಓಕೆ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you for all watching. ಮತ್ತು ನೋಡಿ ಫ್ರೆಂಡ್ಸ್, ಇಲ್ಲಿ ಕೀ ಬಂಚ್ ನನ್ನ ಮಗಳಂತೂ ನನಗೆ ಅಲ್ಲಿ ಕಾರ್ ಕಾರಿತ್ತು ಚಿಕ್ಕ ಚಿಕ್ಕದು, ಅಲ್ಲಿ ಲೈಟ್ ಆನ್ ಆಯ್ತಿತ್ತು. ನಮ್ಮ ನಂಗೆ ಬೇಕು ಬೇಕು ಅಂತ ಅಂದ್ಕೊಂಡು ಇಬ್ಬರು ತೆಗೆಸ್ಕೊಂಡ್ರು. ಏನು ಗೊತ್ತಾ, ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನನ್ನ ಚಿಕ್ಕ ಮಗಳಂತೂ ನನ್ನ ಹಿಂಗೆ ನೋಡ್ತಾ ಕೂತಾಳೆ. ಸೊ ಅದಕ್ಕೆ ನನಗೆ ನಗು ಬಂತು. ನೋಡಿ ಇಲ್ಲಿ ಹೆಂಗೆ ಆಟ ಆಡ್ತಾಯಿದ್ದಾಳೆ ಅವಳು ಬಂದು ನನ್ನ ಹತ್ರ. ಇನ್ನು ಇವಳು ಪ್ರಾರ್ಥನಾ ಅವ್ರ ಅಪ್ಪನ ಹತ್ರ ಕೂತಿದ್ದಾಳೆ, ಅನ್ವಿತಾ ಬಂದು ನನ್ನ ಹತ್ರ ಕೂತಿದ್ದಾಳೆ. ನಾನು ಈಗ ಈಗ ಇಲ್ಲೇ ಕೂತಿದ್ದೆ. ಸೊ ಅಲ್ಲಿ ಖಾಲಿ ಇತ್ತಲ್ವ ಅಂತ ಅಂದ್ಬಿಟ್ಟು ಹೋದೆ. ಹಂಗೆ ನನ್ನ ಹಿಂದೆನೇ ಬಂದು ಅವಳು ಅಲ್ಲೇ ಬಂದು ಕೂತಿದ್ದಾಳೆ ನೋಡಿ ಫ್ರೆಂಡ್ಸ್. ಇನ್ನು ಬೆಂಗಳೂರಿಗೆ ಬಂದಿದ್ದು ಎಷ್ಟು ಏಳು ಕಾಲಾಗಿತ್ತು ಬೆಂಗಳೂರಿಗೆ ರೀಚ್ ಆಗಿದ್ದು. ಹೋಗ್ತಾ ಇದ್ದೀವಿ ನಡ್ಕೊಂಡು, ಮೆಟ್ರೋಗೆ ಹೋಗಬೇಕು. ಸೊ ಅವರು ಮನೆ ಇರೋದು ಮಹಾಲಕ್ಷ್ಮಿ ಲೇಔಟಲ್ಲಿ. ಸೊ ಅದಕ್ಕೆ ಮೆಟ್ರೋಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಹೇಗಿದೆ ಅಂತ. ಅಲ್ಲಿ ಮೆಟ್ರೋಲಿ ಏನು ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಗೊತ್ತಿಲ್ಲ. ಆ್ಯಕ್ಚುಲಿ ನಾವು ಈ ಕಡೆ ನಾನು ಸ್ಟೆಪ್ಸ ಇಳ್ಕೊಂಡು ಬಂದೆ, ಇವರು ಇದ್ರೆ ಎಕ್ಸಲೇಟರಲ್ಲಿ ಬಂದರು. ಹಾಂ, ಅದಕ್ಕೆ ಅವ್ರು ಬರೋಷ್ಟ್ರಲ್ಲಿ ನಾನು ವೀಡಿಯೋ ಮಾಡ್ಕೊಬೇಕು ಅಂತ ನಾನು ಮತ್ತು ನನ್ನ ದೊಡ್ಡ ಮಗಳು ಇಬ್ಬರು ಓಡಿ ಬಂದ್ವಿ. ಬಟ್ ಅಷ್ಟ್ರಲ್ಲಿ ಬಂದುಬಿಟ್ಟಿದ್ರು ಅವರು ಕೆಳಗಡೆ. ಅದಕ್ಕೆ ನಾನು ಅವ್ರಿಗೆ ರೇಗಿಸ್ತಾ ಇದ್ದೆ. ಇನ್ನು ಫೈನಲಾಗಿ ನಾವು ಮೆಟ್ರೋಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಏ ಎಲ್ಲೇ ಇದ್ದಿ? ಏಯ್ ನಡಿ ಸುಮ್ಮನೆ ಕೊಳ್ಳು. ಏ ಪಾಪ ಇಲ್ಲಿ ಬಾ ಪಾಪ. ಪ್ರಾರ್ಥನಾ ಬಾ ಐತಿ ಜಾರ್ಬಿಟ್ಟಿರ.
ಏನು ಗೊತ್ತಾ, ಅವರಲ್ಲಿ ಅಲ್ಲಿ ಎಕ್ಸ್ಕಲೆ ಎಕ್ಸಲೇಟರಿಂದ ಇಳ್ಕೊಂಡು ಬರೋ ಅಷ್ಟರಲ್ಲಿ ನಾನು ಮೆಟ್ಲಿಂದ ಸ್ಟೆಪ್ಸಿಂದ ಸ್ಟೆಪ್ಸ್ ಇಳ್ಕೊಂಡು ಆಲ್ರೆಡಿ ಬೇಗ ಬಂದ್ಬಿಟ್ಟು ವೀಡಿಯೋ ಮಾಡೋಣ ಅಂತ ಕ್ಯಾಪ್ಚರ್ ಮಾಡಿತ್ತು. ಸೊ ಇವಾಗ ಮೆಟ್ರೋ ಎಲ್ಲ ಇಳ್ಕೊಂಡು ಅಲ್ಲೇ ಎಷ್ಟು ನಡಿಬೇಕು ಅಲ್ವಾ ಫ್ರೆಂಡ್ಸ್. ಇನ್ನು ಮೆಟ್ರೋಯಿಂದ ಬಂದು ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ನಮ್ಮ ಕೋ ಸಿಸ್ಟರ್ ಅವರೆಲ್ಲ ಅವ್ರ ಏರಿಯಾದಲ್ಲಿ ಏನೋ ದೇವ್ರ ಪೂಜೆ ದೇವ್ರ ಕೂರಿಸಿದ್ರಂತೆ.
ಕಾರ್ಯಸಿದ್ಧಿ ಗಣಪತಿ ದೇವಸ್ಥಾನ ಎಲ್ಲಿ ಹೋಗದಾ? ಹ್ಞೂ ಆಯ್ತು ಆಯ್ತು ಹೋಗದ ನಡಿ.
ಸೊ ಅದಕ್ಕೆ ಫುಲ್ಲು ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ಒಳ್ಳೆ ಐಟಮ್ಸ್ಗಳಂದರೆ ಮಾಮೂಲಿ ಜಾತ್ರೆ ಥರ ಎಲ್ಲ ಮಾಡಿ ಸಖತ್ತಾಗಿ ಮಾಡಿದರು ಫ್ರೆಂಡ್ಸ್. ನನಗಂತೂ ಸಖತ್ತಾಗಿ ಇಷ್ಟ ಆಯಿತು. ಅದರಲ್ಲಂತೂ ನನ್ನ ಮಕ್ಳಿಗಂತೂ ಇನ್ನೂ ಖುಷಿ ಆಗೋಯಿತು, ಚೆನ್ನಾಗಿತ್ತು.
ಚೆನ್ನಾಗಿ ಮಾಡೋರೆ.
ನನ್ನ ಮಕ್ಕಳು ಹೋದಾಗೆಲ್ಲ ಜಾಗ ಹೋಗೋದು ನೋಡಿ, ಡ್ರೆಸ್ಸಸ್ಸು, ವೆಸ್ಟರ್ನ್ ಡ್ರೆಸ್ಸಸ್ ಎಲ್ಲ ಇಟ್ಟಿದ್ದಾರೆ.
ಆಹಾ,
ಮತ್ತು ಕಿಚನ್ ಐಟಮ್ಸು, ಸ್ಲಿಪ್ಪರ್ಸು ಎಲ್ಲ ಇಟ್ಟಿದ್ದಾರೆ. ಚೆನ್ನಾಗಿದೆ.
ಮಾಲಲ್ಲಿ ಏನು ಕೇಳಲ್ಲ ಹಂಗಾರೆ.
ಒಳ್ಳೆ ಟೈಮಲ್ಲಿ ನನ್ನ ಮಕ್ಕಳು ಕರ್ಕೊಬಂದು ಅಂತ ಅಂದ್ಕೊಂಡ್ವಿ. ಏನಂದರೆ ಅವ್ರಿಗೆ ಇದೆಲ್ಲ ನೋಡಿದ್ರೆ ಖುಷಿಯಾಗುತ್ತೆ. ಲೈಟಿಂಗ್ಸು ಇದೆಲ್ಲ ಮಕ್ಕಳಿಗೂ ಆಟ ಆಟ ಸಾಮಾನುಗಳು ಎಲ್ಲ ಇರ್ತದೆ ಅಲ್ವಾ?
ಬರೀ ಇಪ್ಪತ್ತು ಹಂಗಾರೆ ಮಾಲೆಲಿ ಏನು ಕೇಳೋದಿಲ್ಲ, ಇಲ್ಲೇ ಶಾಪಿಂಗ್ ಮಾಡೋದಾ ಇವತ್ತೇ?
ಸೊ ಅದಕ್ಕೆ ಇಲ್ಲಿ ಫ್ಲವರ್ಸ್ಗಳು ಇಟ್ಟಿದ್ದಾರೆ ನೋಡಿ.
ನಾಳೆ ಏನಾದ್ರು ಮುಗ್ದೋದ್ರೆ
ಇನ್ನು ಆ ಕಡೆ ಸೈಡೆಲ್ಲ ಇತ್ತಂತೆ, ಇನ್ನೂ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಬಟ್ ನಾವು ಆ ಕಡೆ ಎಲ್ಲ ಹೋಗಲಿಲ್ಲ, ಆಲ್ರೆಡಿ ಟೈಮ್ ಆಗಿತ್ತಲ್ವಾ. ಮನೆಗೆ ಹೋಗೋಷ್ಟರಲ್ಲಿ ಆಗಲೇ ಎಂಟೂವರೆ ಏನೋ ಆಗಿತ್ತು. ಸೊ ಮನೆಗೆ ಹೋದ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಪಕ್ಕವಾ?
ಇದು ಚಿಕ್ಕ ಮನೆ.
ಇದೆಯಾ ಚಿಕ್ಕಿಯರ್ ಮನೆ
ಹ್ಮ್.
ಹತ್ರಿ. ಓಹೋ,
ಅಮ್ಮ ಇಲ್ಲಿ.
ಫೈನಲಾಗಿ ಬಂದ್ವಿ. ಪ್ರಾರ್ಥನಾ. ಸೊ ಐಟಮ್ಸ್ ಎಲ್ಲ ತಂದು ಇಟ್ಟಿದ್ದಾರೆ ಅಡುಗೆ ಮಾಡಿ. ನಮ್ಮ ಪಾಪ ಚೆ ಇವಳೊಬ್ಳು. ಓಹೋ, ಸೋಕಿ ನೋಡ್ರಿ, ಸೋಕಿ ಹೊರ್ದ.
ಸೊ ನಮ್ಮ ಪ್ಯಾಣ ಅವರು ಆಲ್ರೆಡಿ ಸಾಮಾನೆಲ್ಲ ತಂದು ತಂದಿಟ್ಟಿದ್ರು. ಅಂದರೆ ನಮ್ಮ ಕೋ ಸಿಸ್ಟರ್ ಬಾಣ್ತಿ ಅಲ್ವಾ, ಅವರು ಹೇಳಿದ್ದಾರೆ ಇವರು ಏನಾದರೂ ಏನಿಲ್ಲ, ಏನು ಐಟಮ್ಸ್ ಏನೂ ಇರಲಿಲ್ಲ ಅಂತ ಹೇಳಿ ನಾವು ಬರ್ತಿದ್ವಲ್ಲ ಅಂತ ಎಲ್ಲ ಐಟಮ್ಸು ಅಡುಗೆ ಮಾಡ್ಕೊಳ್ಳೋಕೆ ಏನೇನು ಬೇಕು ಎಲ್ಲ ತಂದು ಇಟ್ಟಿದ್ದರು. ಇನ್ನು ಫೈನಲಾಗಿ ನನ್ನ ಮಕ್ಕಳು ಆಗಲೇ ಟೈಮ್ ಆಗಿಬಿಟ್ಟಿತ್ತು ಎಂಟೂವರೆ. ಸೊ ಅದಕ್ಕೆ ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಅವರೆಲ್ಲೋ ಹೋಗಿದ್ರು ಹೊರಗಡೆ. ಆ್ಯಕ್ಚುಲಿ ಅವರು ಏನಾದರೂ ವೇ ನಾನ್ ವೆಜ್ ಮಾಡೋಣ ಅಂತ ತರೋಕ್ಕೆ ಅಂತ ಹೋಗಿದ್ರು. ನಮ್ಗೆ ಗೊತ್ತಿರಲಿಲ್ಲ, ಇನ್ನು ಫೋನ್ ಮಾಡಿ ಕೇಳ್ದೋ. ಸೊ ಅದಕ್ಕೆ ಬರ್ತಾಯಿದ್ದೀನಿ ಅಂತ ಹೇಳಿ ನಾನ್ ವೆಜ್ ತರ್ತಾಯಿದ್ದೀನಿ, ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ಅದಕ್ಕೆ ನೋಡಿ ನನ್ನ ಹಸ್ಬೆಂಡು ನನ್ನ ಮಕ್ಕಳು ಎಲ್ಲ ಎಲ್ ಮಾ ಎಲ್ಪ್ ಮಾಡ್ತಾಯಿದ್ದಾರೆ. ಪಾಪ ನನ್ನ ಕೋ ಸಿಸ್ಟರ್ ಇದ್ದಿದ್ದಿದ್ರೆ ನಾವು ಬರೋ ಅಷ್ಟ್ರಲ್ಲಿ ಆಲ್ರೆಡಿ ಎಲ್ಲ ರೆಡಿ ಅಡುಗೆ ಎಲ್ಲ ಮಾಡಿ ಇಟ್ಟಿದ್ದು ಇಟ್ಟಿರೋರು.
ಇದೇನಿದು ಎಲ್ಲ ಒಣಗೋಗ್ಬಿಟ್ಟವೆ ಬಿಡು.
ಬಟ್ ಅವರಿಲ್ಲ ಅಲ್ವಾ, ಸೊ ಅದಕ್ಕೆ ಅವರು ಬಾಣ್ತಿ ಅಲ್ವಾ, ಅದಕ್ಕೆ ಹೋಗಿದ್ದಾರೆ. ನೋಡಿ ಇವರು ನಮ್ಮ ಇವರೇ ನನ್ನ ಹಸ್ಬೆಂಡ್ ಅವರಲ್ಲ, ಅವ್ರ ತಮ್ಮ. ಇವ್ರ ಹೆಸರು ಬಸವರಾಜ್ ಅಂತ, ಎಲ್ಲರೂ ಅಪ್ಪಿ ಅಂತಲೇ ಕರೆಯೋದು. ಸೊ ಅಪ್ಪಿ ಅಣ್ಣ ನೋಡಿ ಎಲ್ಲ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ ಪಾಪ. ಹೋಟೆಲ್ ಊಟನೇ ಮಾಡ್ತಿದ್ರು. ಇನ್ನು ನನ್ನ ಕೋ ಸಿಸ್ಟರ್ ಅವರೆಲ್ಲ ಅವ್ರ ಅಕ್ಕ ಇಲ್ಲೇ ಪಕ್ಕದಲ್ಲೇ ಅವು ಅವರು ಅತ್ತೆ ಮನೆ ಇರೋದು. ಸೊ ಅವರು ವಾರಕ್ಕೊಂದ್ಸರಿ ಬಂದು ಬಟ್ಟೆ ಎಲ್ಲ ತೊಳ್ಕೊಟ್ಬಿಟ್ಟು ಮತ್ತು ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಮಾಡಿಬಿಟ್ಟು ಹೋಗ್ತಾರೆ. ಅದಕ್ಕೆ ನೋಡಿ ಎಲ್ಲ ಎಷ್ಟು ಹೆಲ್ಪ್ ಮಾಡ್ತಾಯಿದ್ದಾರೆ. ಇನ್ನು ಫೈನಲಾಗಿ ಊಟ ಎಲ್ಲ ಆಯಿತು. ಅದೇನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಆಲ್ರೆಡಿ ಟೈಮ್ ಆಗಿಬಿಟ್ಟಿದಲ್ವ. ಸೊ ಅದಕ್ಕೆ ನೋಡಿ ಆಗಲೇ ಹತ್ತುವರೆ ಆಗಿದೆ. ಊಟ ಎಲ್ಲ ಮುಗಿಸಿ ಇನ್ನು ನಾನು ವಾಕ್ ಮಾಡ್ತಾಯಿದ್ದೆ. ನೋಡಿ ಫ್ರೆಂಡ್ಸ್, ಅದೇ ನಾನು ಹೇಳಿದ್ನಲ್ಲ ಲೈಟಿಂಗ್ಸ್ ಅಂತ, ದೇವ್ರಿಗೆ ಕುಣಿಸ್ತಾ ಇದ್ದಾರೆ ಅಂತ. ಇವ್ರ ಮನೆ ಆಪೋಸಿಟೇ ಫುಲ್ ಎಲ್ಲ ಚಪ್ಪರ ಎಲ್ಲ ಹಾಕಿ ನೋಡಿ ಫುಲ್ಲು ಬೀದಿ ತುಂಬ ಫುಲ್ಲು ಶಾಮಿಯಾನ ಎಲ್ಲ ಹಾಕಿದ್ದಾರೆ. ಮೇಲ್ಗಡೆ ಎಲ್ಲ ಎಲ್ಲ ಉದ್ರಿ ಆ ಥರ ಆಗಿದೆ. ಸೊ ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.
ಇನ್ನು ನಾನು ವ್ಲಾಗ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಿದ್ದೀನಿ ಫ್ರೆಂಡ್ಸ್. ಇದು ಬೆಳಿಗ್ಗೆ ಅವರು ಮಟನ್ ತಂದಿದ್ದರು, ನಾಟಿ ಸ್ಟೈಲ್ ಮರಿ ಮಟನ್ ತಂದಿದ್ದರು. ಸೊ ರೈಸ್ ಮಾಡಿ ಅನ್ನ ಮಾಡ್ಕೊ ಸಾರಿ ರೈಸ್ ಮಾಡಿ ಮತ್ತು ಸಾಂಬಾರು ಮಾಡ್ಕೊಂಡಿದ್ದು. ಮತ್ತು ಮಟನ್ ಜಾಸ್ತಿ ತಂದಿದ್ದರು ಅಂಥೇಳಿ ಮಟನ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡು ಬೆಳಿಗ್ಗೆ ಹಂಗೆ ಫ್ರಿಜ್ಜಲ್ಲಿ ಒಗ್ಗರಣೆ ಮಟನ್ ಥರ ಮಾಡಿ ಹಾಗೆ ಫ್ರಿಜ್ಗೆ ಇಟ್ಟಿದ್ದು. ಇವಾಗ ಅದೇ ರೆಡಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಮಟನ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡು ಬಿರಿಯಾನಿ ಮಾಡ್ತಾಯಿದ್ದೀನಿ, ಅದೇ ಮಟನ್ ಸಾಂಬಾರಿಗೆ. ಮತ್ತು ಇವತ್ತು ಮಾಮೂಲಿ ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ನೋಡೋಣ ಬನ್ನಿ ಹೇಗಾಗುತ್ತೆ ಅಂತ. ಇವಾಗ ನನ್ನ ಹಸ್ಬೆಂಡ್ ಅವ್ರಿಗೆ ವರ್ಕ್ ಇದೆ, ಸೊ ಅವರು ಹೋಗ್ತಾಯಿದ್ದಾರೆ. ಇನ್ನು ನಮ್ಮ ಅಪ್ಪಣ್ಣ ಅವ್ರಿಗೂ ವರ್ಕ್ ಐತೆ ಅಂತೇಳಿ ಅವರು ಹೋಗ್ತಾಯಿದ್ದಾರೆ. ಇನ್ನು ನಾನು ನನ್ನ ಮಗಳು ಗಳು ಇರಬೇಕು. ಸೊ ನೋಡೋಣ ಬನ್ನಿ ಈ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ನಿನ್ನೆ ವ್ಲಾಗ್ನೇ ನಿನ್ನೆ ವ್ಲಾಗ್ಗೆ ಈ ವ್ಲಾಗ್ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇನ್ನು ಫೈನಲಾಗಿ ನೋಡೋಣ ಬನ್ನಿ, ಬಿರಿಯಾನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಅವರು ಹೋಗೋಷ್ಟರಲ್ಲಿ ಬಿರಿಯಾನಿ ಮಾಡಿಕೊಡ್ಬೇಕು ಅವರಿಗೆ.
ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವ್ಲಾಗ್ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ತಪ್ಪಿದರೆ ಸಾರಿ. ಆ್ಯಕ್ಚುಲಿ ವಾಯ್ಸ್ ಓವರ್ ಕೊಡುವಾಗ ಏನೇನೋ ಮಾತಾಡಬೇಕು, ಹಿಂಗೆಲ್ಲ ಮಾತಾಡಬೇಕು ಅಂತ ಅಂದ್ಕೊಂಡಿರ್ತೀನಿ, ಬಟ್ ಏನೂ ಮಾತಾಡೋಕ್ಕಾಗಲ್ಲ. ವಾಯ್ಸ್ ಓವರ್ ಕೊಡ್ತೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದಂಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ಸಾರಿ ಫ್ರೆಂಡ್ಸ್, ಏನಾದ್ರು ತಪ್ಪಿದರೆ ಸಾರಿ. ಮತ್ತು ಫೈನಲಾಗಿ ಮಟನ್ ಬಿರಿಯಾನಿ ರೆಡಿ ಆಯಿತು. ಇಲ್ಲಿ ನೋಡಿ ಕುಕುಂಬರೆಲ್ಲ ಕಟ್ ಮಾಡಾಯಿತು. ಇನ್ನು ನನ್ನ ಹಸ್ಬೆಂಡು ಒಂದೂವರೆಗೆ ಬಂದರು. ಇನ್ನು ನಮ್ಮ ಅಪ್ಪಿ ಅಣ್ಣ ಅವರು ಅಲ್ಲೇ ಮಾಲ್ ಹತ್ರನೇ ಬರ್ತೀವಿ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವು ರೆಡಿಯಾಗಿ ನಿಂತಿದ್ದೀವಿ.
ರೆಡಿ ಎಲ್ಲ ಆಯಿತು. ಸ್ವಲ್ಪ ಬಟ್ಟೆ ಇದ್ದ ಬಟ್ಟೆ ಎಲ್ಲ ತೊಳೆದು ಮನೆಯೆಲ್ಲ ಮಾಫ್ ಮಾಡಿ ಅಷ್ಟರಲ್ಲಿ ಇವ್ರು ಬಂದರು. ಇವರು ಊಟ ತಿಂದರು. ಇನ್ನು ನಾವು ಊಟ ತಿಂದ್ಕೊಂಡು ಇವಾಗ ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ವಿ, ಲೂಲು ಮಾಲ್ಗೆ. ಸೊ ನೋಡೋಣ ಹೇಗಿರುತ್ತೆ ಅಂತ. ನಾನು ಹೋಗಿಲ್ಲ, ಫಸ್ಟ್ ಟೈಮ್, ಬರೀ ಹೊರಗಡೆಯಿಂದ ನೋಡಿದ್ದೆ ಅಷ್ಟೇ. ಇವಾಗ ಹೋಗ್ತಾ ಇರೋದು ಫಸ್ಟ್ ಟೈಮ್. ನೋಡೋಣ ಬನ್ನಿ ಹೇಗಿರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. Thank you.
ಇಷ್ಟಕ್ಕೆ ಸ್ಟಾಪ್ ಆಗ್ಬಿಟ್ಟಿದೆ.
ಈ ಕಡೆ ಈ ಕಡೆ.
ನೀವು ಅವಳು ಹಿಡ್ಕೋಬೇಕು. ಪ್ರಾರ್ಥನಾ.
ನಾವು ಬೆಂಗಳೂರಿಗೆ ಯಾವಾಗಲೇ ಬಂದರೂ ನನ್ನ ಮಕ್ಕಳಂತೂ ಇಲ್ಲಿ ಆಟ ಆಡಲೇಬೇಕು. ಅವ್ರಿಗಂತೂ ಜಾರಗುಪ್ಪೆ ಅಂದರೆ ಫುಲ್ಲು ಇಷ್ಟ ಫ್ರೆಂಡ್ಸ್. ಸೊ ಅದಕ್ಕೆ ನಾವು ಯಾವಾಗಲೇ ಬಂದರೂ ಬೆಂಗಳೂರಿಗೆ ಇಲ್ಲಿ ಮಾತ್ರ ಕರ್ಕೊಂಡು ಬಂದು ಆಟ ಆಡಿಸ್ತಾ ಇರ್ತೀವಿ. ಅದೇ ನೈಟ್ ವೀಡಿಯೋ ಕ್ಯಾಪ್ಚರ್ ಮಾಡಿದ್ನಲ್ಲ, ಇಲ್ಲಿ ಫಂಕ್ಷನ್ ನಡೀತಾ ಇದೆ ಅಂತ. ಸೊ ಇದೇ ಅಲ್ಲೇ ಜಾಗ, ನಮ್ಮ ಕೋ ಸಿಸ್ಟರ್ ಮನೆಗೆ ಹತ್ರನೇ ಇದು. ಸೊ ಅದಕ್ಕೆ ಅವ್ರಿಗೆ ಜಾರಗುಪ್ಪೆ ಅಂದರೆ ಫುಲ್ ಇಷ್ಟ ಅಲ್ವಾ, ಸೊ ಅದಕ್ಕೆ ಕರ್ಕೊಬಂದು ಯಾವಾಗಲೂ ಆಟ ಆಡಿಸ್ತಾ ಇರ್ತೀವಿ ಫ್ರೆಂಡ್ಸ್.
ಎಲ್ಲಿಗೋಯ್ತಾ ಇದ್ದಾವು ನಾವು? ಮಾಲ್ ಮಾಲ್ ನೈಟ್ ಬಂದು.
ಇನ್ನು ಅವ್ರ ಮನೆಯಿಂದ ಸ್ವಲ್ಪ ದೂರ ನಡ್ಕೊಬಂದರೆ ಅಲ್ಲಿ ಬಸ್ ಸ್ಟಾಪ್ ಇದೆ. ಸೊ ಅಲ್ಲಿ ಬಸ್ಸಿಗೆ ಹತ್ತಿ ನಾ ಡೈರೆಕ್ಟು ಲೂಲು ಮಾಲ್ಗೆ ಬಸ್ಸಲ್ಲೇ ಹೋಗೋದು. ಅಲ್ಲಿ ವೀಡಿಯೋ ಕಣ್ ನಾನು ವಾಯ್ಸ್ ಓವರ್ ಕೊಡಬೇಕು ಅಂದರೆ ನನ್ನ ಮಕ್ಕಳು ವಾಯ್ಸೇ ಕೇಳಿಸ್ತಾ ಇರ್ತದೆ ಫ್ರೆಂಡ್ಸ್ ಬ್ಯಾಕ್ಗ್ರೌಂಡು. ಯಾಕಂದರೆ ಅವರು ನಾನು ವಾಯ್ಸ್ ಕೊಡುವಾಗಲೇ ಅಳ್ತಾ ಇರ್ತಾರೆ, ಇಲ್ಲ ಅಂದರೆ ಏನೇನಾದ್ರು ಮಾತಾಡ್ತಾ ಇರ್ತಾರೆ. ಸೊ ಅದಕ್ಕೆ ಏನು ಮೊದಲೇ ಹೇಳ್ತಾ ಇದ್ದೀನಿ, ಫುಲ್ಲು ಇಬ್ಬರು ಚಂಡಿ ಚಂಡಿ ಅಂದರೆ ಕೇಳೋಂಗಿಲ್ಲ. ಇಬ್ಬರು ಜೊತೇಲಿ ಇದ್ಬಿಟ್ರೆ ಬರೀ ಜಗಳ ಮಾಡ್ತಾಯಿರ್ತಾರೆ, ಒಬ್ಬರು ತಪ್ಪೊಬ್ಬರು ಬರೀ ಅಳೋದೇ ಮಾಡ್ತಾಯಿರ್ತಾರೆ. ನನಗಂತೂ ಬೇಜಾರು ಹಿಡ್ದೋಯ್ತದೆ ಇವರಿಬ್ರು ಇವರಿಬ್ರು ಸುಮ್ಮನೆ ಇರಿಸೋ ಅಷ್ಟರಲ್ಲಿ. ಎಷ್ಟು ಅಂದರೆ ಒಬ್ಬರು ತಪ್ಪೊಬ್ಬರು ಒಬ್ಬರು ತಪ್ಪೊಬ್ಬರು ಬರೀ ಅಳೋದೇ ಮಾಡ್ತಾರೆ. ನನ್ನ ಚಿಕ್ಕ ಮಗಳು ದೊಡ್ಡ ಮಕ್ಳಿಗೆ ಹೊಡೆಯೋದು, ಅವಳು ಅಷ್ಟಕ್ಕೆ ಅಳೋದು, ಇನ್ನು ದೊಡ್ಡ ಮಗಳು ಹಿಡ್ದಿರೋದು ಇವಳೇನಾದ್ರು ಕೇಳೋದು, ಬರೀ ಇಂಥವೇ. ಅದಕ್ಕೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಬ್ಯಾಕ್ಗ್ರೌಂಡಲ್ಲಿ ನನ್ನ ಮಕ್ಳು ವಾಯ್ಸ್ ಕೇಳುತ್ತೆ ಅಂತ. ಮತ್ತು ನನ್ನ ಮಗಳು ಹಂಗೆ ಮಲ್ಕೊಬಿಟ್ಲು ಬಸ್ಸಲ್ಲಿ ಬರುವ ಬರೋನಾಗ. ಬೆಳಿಗ್ಗೆ ಬೇಗನೆ ಎದ್ದಿದ್ಲಲ್ವ, ಸೊ ಮಲ್ಕೊಬಿಟ್ಟಿದ್ಲು. ಇನ್ನು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ ಲೂಲು ಮಾಲ್ಗೆ. ಇನ್ನು ಅಪ್ಪಣ್ಣ ಅವರು ಬರ್ತೀನಿ ಅಂತ ಹೇಳಿದ್ದಾರೆ, ವೆಯ್ಟ್ ಮಾಡಿ ಅಂತ. ಅಲ್ಲೇ ಹೊರಗಡೆನೇ ಕೂತ್ಕೊಂಡು ವೆಯ್ಟ್ ಮಾಡಬೇಕು, ಅವ್ರು ಬರ್ತಾರೆ.
ಅದಕ್ಕೆ ಅವ್ರು ಬಂದು ಸ್ವಲ್ಪ ಫೋಟೋ ಗೀಟೋ ಎಲ್ಲ ತಾಳೋಣ ಅಂತ ತಾತಾಯಿದ್ವು. ನಾವು ಅಪ್ಪಿ ಅಣ್ಣವ್ರು ಬರ್ತಾರೆ ಅಂತ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ನನ್ನ ಚಿಕ್ಕ ಮಗಳು ಮಲ್ಕೊಬಿಟ್ಟವಳೆ. ಬಂದರು, ಹೋಗ್ತಾ ಇದ್ದೀವಿ ಒಳಗಡೆ.
ಒನವ ಸೂಪರಾ? ಮಕ್ಳುಗಳಿಲ್ವಾ? ಏ, ನಮ್ಮ ಪಾಪ ಕಾಣಿಸ್ತಾ ಇಲ್ಲ.
ಇಲ್ಲಿ ಒಳಗಡೆ ಮಕ್ಕಳನ್ನ ಕರ್ಕೋಗಿ ಆಟ ಆಡ್ಸೋದು ಅಂದರೆ ಮಕ್ಕಳು ಅವ್ರಿಷ್ಟದಂಗೆ ಅವ್ರು ಆಟ ಆಡ್ಬೋದು. ನನ್ನ ಮಗಳು ನನ್ನ ಮಕ್ಳನ್ನ ಕೇಳಿದ್ರೆ ಇಲ್ಲ ಇಲ್ಲ ಬೇಡ ಬೇಡ ಅಂದರು. ಸೊ ಅದಕ್ಕೆ ನಾವೆಲ್ಲ ಅಲ್ಲಿ ಕರ್ಕೊಂಡು ಹೋಗಲಿಲ್ಲ.
ಅನವ, ಅನವ ಇಲ್ಲಿ
ಇನ್ನು ಫುಲ್ಲು ಭಯ ಪಡ್ತಿದ್ರು, ಹಿಂಗೆ ಆಟ ಆಡೋಕ್ಕೂ ಭಯ ಪಡ್ತಾಯಿದ್ರು ಅವರು.
ಇಷ್ಟಕ್ಕೆ ಅಳ್ತಾಳೆ. ಚಿಕ್ಕಪ್ಪ ಹೋಯ್ತಾ ಇದೆ, ಜೂಮ್ ಮಾಡ್ತಾವನಿ. ಅನವ ನೀನು.
ನಂದು.
ಸ್ಟಾರ್ಟ್ ಆಯ್ತು ಸರ್. ಅನಿಲ್, ಆಯ್ ಮಾಡು. ಆಯ್.
ಇನ್ನು ಅವರು ಕ್ರಿಕೆಟ್ ಆಡ್ಕೊಬರ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ರು. ನಾನು ನನ್ನ ಮಕ್ಕಳು ವೆಯ್ಟ್ ಮಾಡ್ತಾ ಕೂತಿದ್ವಿ.
ಹಿಡ್ಕೋ ಅಲ್ಲ.
ಇನ್ನು ನನ್ನ ಮಕ್ ನನ್ನ ಮಗಳು ಇವ್ರು ಯಾಕೆ ಹಿಂಗೆ ಆಟ ಆಡಿಸ್ತವ್ರೆ, ಕೊಡ್ತಾನೆ ಇಲ್ವಲ್ಲ ಐಸ್ ಅನ್ ಐಸ್ ಕ್ರೀಮ್ ಅಂತ ಅಂದ್ಕೊಂಡು ಸಪ್ಪೆ ಆಗೋದ್ಲು. ಇನ್ನು ಚಿಕ್ಕ ಮಗಳಂತೂ ಅಳನೇ ಸ್ಟಾರ್ಟ್ ಮಾಡಿಬಿಟ್ಲು, ಓ ಐಸ್ ಕ್ರೀಮ್ ಕೊಡ್ತಾ ಇಲ್ವಲ್ಲ ಅಂತ. ಏನೋ ಒಂಥರ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು ಫ್ರೆಂಡ್ಸ್. ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಶೇರ್ ಮಾಡ್ಕೊಂಡೆ. ಸೊ ಇಲ್ಲಿ ನೋಡಿ, ಇವರು ಐಸ್ ಕ್ರೀಮ್ ತಿಂತಾ ಕೂತಿದ್ದಾರೆ. ಇನ್ನು ಇವರು ಅಪ್ಪಿ ಅಣ್ಣವರು ಪಿಜ್ಜಾಗೆ ಆರ್ಡ್ರ್ ಮಾಡ್ಬಿಟ್ಟು ಬರೋಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಸೊ ಫೈನಲಾಗಿ ಇನ್ನೂ ಲೇಟು ಪಿಜ್ಜಾ ಬರೋದು, ಕೂತಿರಿ ಅಂತ ಹೇಳ್ಬಿಟ್ಟು ಕೂತಿದ್ದು. ಫೈನಲಾಗಿ ನೋಡಿ ಫ್ರೆಂಡ್ಸ್, ನನ್ನ ಮಕ್ಕಳಂತೂ ತಿನ್ನಲೇ ಇಲ್ಲ ಖಾರ ಖಾರ ಅಂತ ಅಂದ್ಕೊಂಡು.
ಚಿಕನ್ನು ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡಿಟ್ಟು.
ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು ಇದು. ನೋಡಿ ಎಲ್ಲ ಇದು ಕೌಂಟರು, ಚಿಕನ್ ಎಲ್ಲ ಹಂಗಂಗೆ ಇಟ್ಟಿರ್ತಾರೆ, ತಗೊಬೋದು. ಫೈನಲಾಗಿ ನಾವು ಒಳಗಡೆ ಹೋದಾಗ ನಾಲ್ಕೂವರೆ ಆಗಿತ್ತು, ಹೊರಗಡೆ ಬಂದಾಗ ಏಳುವರೆ ಆಗಿತ್ತು. ನೋಡಿ ಯಾವ ಥರ ಒಳಗಡೆ ಇದ್ವಲ್ಲ, ಸೊ ಕತ್ತಲೆ ಆಗಿದ್ದೇ ಗೊತ್ತಾಗಲಿಲ್ಲ. ಸೊ ಇವಾಗ ಎಲ್ಲ ಆಯಿತು, ಶಾಪಿಂಗ್ ಮಾಡಿದ್ವಿ. ಇವಾಗ ಮನೆಗೆ ಹೋಗ್ತಾ ಇದ್ವಿ, ರಿಟರ್ನ್.
ಫೈನಲಿ ಶಾಪಿಂಗ್ ಎಲ್ಲ ಮುಗೀತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನಾವು ಹೋಗಿದ್ದು ನಾಲ್ಕೂವರೆ, ಮನೆ ಇನ್ನು ಹೊರಗಡೆ ಬರೋಷ್ಟರಲ್ಲಿ ಆಗಲೇ ಏಳುವರೆ ಆಗಿತ್ತು.
ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ.
ಅಮ್ಮ ಹಾಯ್ ಮಾಡ್ಬಿಡು. Bye, good night.
ಮಧ್ಯಾಹ್ನ ಮಾತಾಡಿದ ಮಾತಿಗೂ ನನಗೂ ಸಿಟ್ಟು ಬಂತು ಒಂದ್ ಕಡೆ.
ಹ್ಞೂ, ಯಾಕಣ?
ಮಾತಾಡ್ಬಾರ್ದಣ್ಣ ಅವೆಲ್ಲ. ನಾವೇ ನಾವೇ
ಸ್ವೀಟ್ ಡ್ರೀಮ್ಸ್. ನಮ್ಮ ನಮ್ಮ ನೋಡಿ, ಆಗ್ಲೇ ಟೈಮ್ ಆಗೈತೆ ನೋಡಿ.
ಎರಡು ವರ್ಷ
ನಾವು ಬಸ್ಸಲ್ಲಿ ಹೋಗ್ತಾ ಇದೀವಿ
ಯಾವ್ದು ಈಗ?
ಮಾತಾಡ್ತಾರೆ.
ಅಲ್ವಾ? ಚೆನ್ನಾಗಿತ್ತ ಮಾತು.
ಅಲ್ಲಿ ಬಿಟ್ಬಿಡ್ಬೇಕು.
ಆಲ್ರೆಡಿ ಟೈಮ್ ಆಗಿತ್ತು. ಸೊ ನಾನು ಅದಕ್ಕೆ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇನ್ನು ನನ್ನ ಮಗಳು ಸಿಣಿ ಸಿಣಿ ಅಂತಿದ್ಲು, ಯಾಕೋ ಫುಲ್ಲು ಸಪ್ಪೆ ಹೊಡೆ ಆಗ್ಬಿಟ್ಟಿದ್ಲು ಅವಳು ಬೇರೆ ಚಿಕ್ಕ ಮಗಳು. ಅದಕ್ಕೆ ಮನೆಗೆ ಹೋಗಿ ಇನ್ನು ರೈಸ್ ಮಾಡಿಕೊಂಡು ಊಟ ಮಾಡಿ ಇನ್ನು ಫೈನಲಾಗಿ ಇನ್ನು ನೈಟು ನನ್ನ ಮಗಳಿಗೆ ಜ್ವರ ಬಂದ್ಬಿಡ್ತು. ಚಿಕ್ಕ ಪಾ ಚಿಕ್ಕ ಪಾಪುಗೆ ಅವಳಿಗೆ ಜ್ವರ ಬಂದ್ಬಿಡ್ತಾ, ಫುಲ್ಲೆಲ್ಲ ಮೈ ಬಿಸಿ ಇತ್ತು ಫ್ರೆಂಡ್ಸ್. ಅದಕ್ಕೆ ಬೆಳಿಗ್ಗೆ ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಸಂಡೇ. ಬಟ್ ಅವಳಿಗೆ ಜ್ವರ ಬಂದಿತ್ತು ಅಲ್ವಾ, ಸೊ ಅದಕ್ಕೆ ಎಲ್ಲಿಗೂ ಹೋಗಲಿಲ್ಲ. ಇನ್ನು ಬೆಳಿಗ್ಗೆ ಬೇ ಒಂದು ಒಂದೂವರೆ ಟ್ರೈನ್ಗೆ ರಿಟರ್ನ್ ಕೆ ಆರ್ ಪೇಟೆಗೆ ಹೋಗ್ತಾ ಇದ್ದೀವಿ. ಜ್ವರ ಬರದೆ ಹೋಗಿದ್ರೆ ಟೆಂಪಲ್ಗೆ ಹೋಗೋವು. ಸೊ ಅವಳಿಗೆ ಜ್ವರ ಬಂದ್ಬಿಡ್ತಲ್ಲ, ಫುಲ್ಲು ಸಿಣಿ ಸಿಣಿ ಅಂತ ಅಂತಿದ್ಲು ಫುಲ್. ಅದಕ್ಕೆ ಪಾಪ ಅಲ್ವಾ ಅವಳು ಮಕ್ಕಳಿಗೆ. ಸೊ ಅದಕ್ಕೆ ಎಲ್ಲೂ ಹೋಗಲಿಲ್ಲ. ಬೆಳಿಗ್ಗೆ ತಿಂಡಿ ಮಾಡಿ ಚಿತ್ರಾನ್ನ ಮಾಡಿದ್ದೆ, ತಿಂದ್ಕೊಂಡು ಇನ್ನು ಬಂದು ಒಂದೂವರೆ ಟ್ರೈನಿಗೆ ಬಂದ್ವಿ. ಬೆಂಗಳೂರಿಂದ ಒಂದೂವರೆ ಟ್ರೈನ್ಗೆ ಹತ್ತಿದ್ವಿ ರಿಟರ್ನ್ ಪಾಂಡವಪುರ ಬಂದು ಫೈನಲಾಗಿ ಪಾಂಡವಪುರ ಆಲೇ ಟ್ರೈನ್ ಹೋಗಿದ್ವಿ. ನಾವು ಬಂದಿದ್ದ ಟ್ರೈನ್ ಹೋಗ್ತಾ ಇದೆ. ಮತ್ತು ಮೊನ್ನೆ ಬಂದ್ವಲ್ಲ ಆ ಟ್ರೈನ್ ಅದೇ ಟೈಮಿಂಗ್ಸು ನಾಲ್ಕು ಹತ್ತಕ್ಕೆ ಟೈಮ್ ಅದೇ ಟ್ರೈನ್ ಬಂತು. ಸೊ ಅದಕ್ಕೆ ವೀಡಿಯೋ ಕ್ಯಾಪ್ಚರ್ ಮಾಡಿದೆ ಫ್ರೆಂಡ್ಸ್. ಈ ವಿ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೋಟೋಗಳು ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಓಕೆ, ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. Thank you for all watching. Thank you so much.